Nayana Bhargava news ಮುಖ್ಯಾಂಶಗಳು. ರಂಗೋಲಿಯಲ್ಲಿ ಅರಳಿದ ವಿಜ್ಞಾನ. ಲಯನ್ಸ್ ಕ್ಲಬ್ ಶಾಲೆಯಲ್ಲಿ ವಿನೂತನ ವಿಜ್ಞಾನ ಪ್ರದರ್ಶನ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ಪಟ್ಟಣದ ಆಲ್ಮಟ್ಟಿ ರಸ್ತೆಯ ಹಡಲಗೇರಿ ಸೀಮೆಯಲ್ಲಿ ಬರುವ ಶ್ರೀಮತಿ ಲೀಲಾಬಾಯಿ ಸೋಗ್ಮಲ್ ಒಸ್ವಾಲ್ ಮೆಮೋರಿಯಲ್ ಲಯನ್ಸ್ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಲಯನ್ಸ್ ಕ್ಲಬ್ ಮುದ್ದೇಬಿಹಾಳ್ ಇವರ ಸಹಯೋಗದೊಂದಿಗೆ ಮಂಗಳವಾರ ಸಾಯಂಕಾಲ ವಿಶಿಷ್ಟವಾಗಿ ವಿಜ್ಞಾನ ದಿನಾಚರಣೆಯನ್ನ ಶಾಲೆಯ ಮಹಿಳಾ ಪಾಲಕರಿಂದ ರಂಗೋಲಿಯಲ್ಲಿ ವಿಜ್ಞಾನ ಪ್ರದರ್ಶನ ಮಾಡುವ ಮೂಲಕ ವಿನೂತನವಾಗಿ ಆಚರಿಸಿ ಗಮನವನ್ನು ಸೆಳೆದರು. ಶಾಲಾ ಆವರಣದಲ್ಲಿ ಮಹಿಳಾ ಪಾಲಕರು ಬಣ್ಣ ಬಣ್ಣದ ರಂಗವಲ್ಲಿಯಲ್ಲಿ ಚಂದ್ರಯಾನ, ಹೃದಯ, ಜೀರ್ಣಾಂಗ ವ್ಯೂಹ, ಶ- ಸೌರಮಂಡಲ, ಮೆದುಳು ಸೇರಿದಂತೆ ಅನೇಕ ವಿಜ್ಞಾನ ಮಾದರಿಗಳನ್ನು ಚಿತ್ತಾಕರ್ಷಕವಾಗಿ ರಂಗೋಲಿಯಲ್ಲಿ ಬಿಡಿಸಿ ಸೈ ಎನಿಸಿಕೊಂಡರು. ಲಯನ್ಸ್ ಕ್ಲಬ್ ಅಧ್ಯಕ್ಷೆ ದೀಪಾ ದೇಸಾಯಿ ಮಾತನಾಡಿ, ಮಹಿಳೆಯರು ಕೇವಲ ಸಂಸಾರ ನೌಕೆಯನ್ನ ಹೊರುವುದಿಲ್ಲ, ಅದರೊಂದಿಗೆ ಮಕ್ಕಳ ಶಿಕ್ಷಣಕ್ಕೆ ತಾಯಂದಿರು ಮಹತ್ವದ ಪಾತ್ರವನ್ನು ವಹಿಸುತ್ತಾರೆ. ಜನನಿ ತಾನೇ ಮೊದಲ ಗುರು ಎಂದು ಇಂದು ಇಲ್ಲಿ ಪಾಲಕರು ನಿರೂಪಿಸಿದ್ದಾರೆ. ಈ ವಿಜ್ಞಾನ ಪ್ರದರ್ಶನದಲ್ಲಿ ಗಮನ ಸೆಳೆಯುವ ರಂಗೋಲಿಯನ್ನ ಬಿಡಿಸಿದ್ದಾರೆ ಎಂದರು.
ಇಲ್ಲಿ ಎಲ್ಲ ನೀವು ರಂಗೋಲಿಗಳನ್ನು ನೋಡಿದ್ರೆ ಡೈಜೆಸ್ಟಿವ್ ಸಿಸ್ಟಮ್ ತೆಗಿದಾರೆ, ರೀಪ್ರೊಡಕ್ಟಿವ್ ಪಾರ್ಟ್ಸ್ನ ತೆಗೆದಿದ್ದಾರೆ, ಹಾರ್ಟ್ಸನ್ನು ತೆಗೆದಿದ್ದಾರೆ, ಸೇವ್ ವಾಟರ್ ತೆಗೆದಿದ್ದಾರೆ ಮತ್ತು so different different even here all chemical ಫಾರ್ಮುಲಾಸ್ಗಳನ್ನು ತೆಗೆದು ನನಗೆ ಒಂದು ಖುಷಿಯಾದ ಒಂದು ಪಾಸಿಟಿವ್ ಎನರ್ಜಿನ ಕೊಟ್ಟಿದ್ದಾರೆ. So this is the pattern where ನಾ ಏನು ಅಂದ್ಕೊಂಡಿದ್ವಿ, ಏನು ಮಾಡ್ಕೊಂಡಿದ್ವಿ, ಆ ಒಂದು ಕಾಸ್ ಸಕ್ಸಸ್ಫುಲ್ ಆಗೈತಿ ಅಂತೇಳಿ ನಾವು ಖುಷಿ ಪಡ್ತೀವಿ. ಇದಕ್ಕಿಂತನೂ ನೆಕ್ಸ್ಟ್ ಕಮ್ಮಿಂಗ್ ಇಯರ್ಸ್ ಒಳಗೂ ಚೆನ್ನಾಗಿ ಕಾಂಪಿಟೇಷನ್ನ ಇನ್ನೂ ವಿಭಿನ್ನ ಥರವಾದ ಮಾಡ್ಬೇಕು ಅನ್ನೋದನ್ನು ಐಡಿಯಾಸ್ಗಳನ್ನು ಸದ್ಯಕ್ಕೆ ಮದರ್ಸ್ ಕೊಟ್ಟಿದ್ದಾರೆ. ನಮಗೆ ಪಾಸಿಟಿವ್ ಆಗಿ ನಮಗೆ ಪಾಸಿಟಿವ್ ಎನರ್ಜಿ ಕೊಟ್ಟಿದ್ದಕ್ಕೆ ಎಲ್ಲ ಪೇರೆಂಟ್ಸ್ ಪೇರೆಂಟ್ಸ್ಗೂ ನಮ್ಮ ಶಾಲೆ ವತಿಯಿಂದ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸುತ್ತೇವೆ.
ಈ ವೇಳೆ ಸೀಮಾ ಮದ್ರಿ ಮಾತನಾಡಿದರು. ಆಕರ್ಷಕ ವಿಜ್ಞಾನ ಮಾದರಿ ರಂಗೋಲಿ ಬಿಡಿಸಿದ ಎಲ್ಲರಿಗೂ ಪ್ರಶಸ್ತಿ ಪತ್ರವನ್ನ ನೀಡಲಾಯಿತು.
This is a
Wonderful evening, I think so. In all schools, students are drawing science uh, rangolis. In this school, especially parents will be drawing this school. It is wonderful experience to me.
Thank you. School, we celebrate this day with a unique Rangoli competition, and each parent participated very nicely. So with this uh, uh, appreciation, we can appreciate each people and each uh, young people to inspire and take their careers in science and technology and innovation. In a unique way, they have taken this Rangoli as a challenge and they have did a very nice job.
ಕಾರ್ಯಕ್ರಮದಲ್ಲಿ ಲಯನ್ಸ್ ಕ್ಲಬ್ ಕಾರ್ಯದರ್ಶಿ ರಜನಿ ಓಸ್ವಾಲ್, ಖಜಾಂಚಿ ಸಂಗೀತ ಆನೆಪ್ಪನವರ್, ಶಾಲೆಯ ಮುಖ್ಯ ಶಿಕ್ಷಕಿ ಯಶೋಧರ, ರಶ್ಮಿ ರಾಯಚೂರ್, ರಂಜನಾ ಹಿರೇಮಠ, ಸುರೇಖಾ ಹಿರೇಮಠ, ಶ್ರೀಗೌರಿ, ದಾನಮ್ಮ ಬಿರಾದರ್, ಅಕ್ಷತಾ ಚಲವಾದಿ, ಸಾರಿಕಾ ಕಡಿ, ಸೌಭಾಗ್ಯ ಕಲಾದಗಿ, ರಾಧಾ ಹೆಗಡೆ, ಸವಿತಾ ಗುಡಿಮನಿ, ಲಕ್ಷ್ಮೀ ಕನಿಕೇರಿ, ನಾಗಮ್ಮ ಪಾಟೀಲ್ ಭಾಗವಹಿಸಿದ್ದರು. ನಿರೂಪಣೆಯನ್ನ ಶಿಕ್ಷಕಿ ಪಲ್ಲವಿ ಗಂಟಿ ಮಾಡಿದರೆ ವಂದನಾರ್ಪಣೆಯನ್ನ ಮಾಬನ್ನಿ ಮುಲ್ಲಾ ಮಾಡಿದರು.